ತಾವು ಈಗಾಗಲೇ ನೋಡಿರ್ಬೋದು, ನಾವು ನಿನ್ನೆ ಅಷ್ಟೇ ಅಲ್ಲ, ಸುಮಾರು ದಿನಗಳಿಂದ ನಾವು ಎಲ್ಲ ಇಲಾಖೆಗಳ ಜೊತೆ ಸಮನ್ವಯತೆ ಸಾಧಿಸಿ ಈ ನಮ್ಮ ಗೋಕಾಕ್ನ ಹೆಮ್ಮೆಯಾದ ಗ್ರಾಮ ದೇವತೆ ಜಾತ್ರೆಗೆ ನಾವೆಲ್ಲ ರೆಡಿ ಮಾಡ್ಕೊಂಡಿದ್ದೀವಿ. ತಾವೀಗ ಕಾಣ್ ನಿಮಗೆ ಕಾಣಿಸ್ತಿರೋದು ಕೊನೆ ಹಂತದ ತರಾತುರಿಯಲ್ಲಿ ಬರ ಭರದಿಂದ ನಡೀತಾ ಇರ್ತಕ್ಕಂಥ ಸಿದ್ಧತೆಗಳು. ಆದರೆ ಇದ್ರ ಹಿಂದೆ ಕಳೆದ ಸುಮಾರು ಎರಡು ತಿಂಗಳಿಂದ ನಾವು ಒಂದು ಪೂರ್ವ ಸಿದ್ಧತೆ ಮಾಡಿಕೊಂಡು, ಪೂರ್ವ ತಯಾರಿ ಮಾಡಿಕೊಂಡು ಎಲ್ಲ ಇಲಾಖೆಗಳ ಜೊತೆ ಸಮನ್ವಯತೆ ಸಾಧಿಸಿ ತಾವು ನೋಡ್ತಾ ಇರ್ಬೋದು, ಊರ ಹೊರಗಡೆ ನಾವು ಮಾಡಿಟ್ಕೊಂಡಿರ್ತಕ್ಕಂಥ ಪಾರ್ಕಿಂಗ್ ವ್ಯವಸ್ಥೆ ಇರ್ಬೋದು, ರಸ್ತೆ ಉದ್ದಗಲಕ್ಕೂ ಕೂಡ ಕ್ಲೀನಿಂಗ್ದು ವ್ಯವಸ್ಥೆ ಇರ್ಬೋದು, ಲೈಟ್ ವ್ಯವಸ್ಥೆ ಇರ್ಬೋದು, ಸಾಕಷ್ಟು ಕಡೆ ಬ್ಯಾರಿಕೇಡಿಂಗ್ ವ್ಯವಸ್ಥೆ ಇರ್ಬೋದು. ಮತ್ತು ಇದೇ ಪ್ರಥಮ ಬಾರಿಗೆ ನಮ್ಮ ಗೋಕಾಕ್ ನಗರದಲ್ಲಿ ಸುಮಾರು ನೂರ ಎಂಬತ್ತು ಸಿ ಸಿ ಟಿ ವಿಯನ್ನು ಹಾಕ್ಕೊಂಡು ಸಾರ್ವಜನಿಕರಿಗೆ ಭದ್ರತೆ ಒದಗಿಸುವ ವ್ಯವಸ್ಥೆ ಆಗಿರ್ಬೋದು. ಇವೆಲ್ಲ ಈ ಕಳೆದ ಎರಡು ಮೂರು ದಿವಸದಲ್ಲಿ ಆಗಿರ್ತಕ್ಕಂಥದ್ದಲ್ಲ, ಸುಮಾರು ದಿನಗಳ ತಯಾರಿ, ಪೂರ್ವ ಸಿದ್ಧತೆಯಿಂದ ತಾವು ಎಲ್ಲವನ್ನು ನೋಡ್ತಾ ಇದ್ದೀರಿ. ಮತ್ತು ಎಲ್ಲ ಇಲಾಖೆಗಳವರಿಗೂ ಕೂಡ ನಾವು ಹಲವಾರು ಬಾರಿ ಮೀಟಿಂಗ್ಸ್ ಮಾಡಿಕೊಂಡು ಅಲ್ಲಿ ಬಂದಿರತಕ್ಕಂಥ ನ್ಯೂನತೆಗಳನ್ನ ಸರಿಪಡಿಸ್ಕೊಂಡು ಕಮಿಷನರ್ ಬರೋಕ್ಕೆ ತಂಡವಾಗಿ ಕೆಲಸ ಮಾಡ್ತಾ ಇದ್ದೀವಿ. ಈಗ ನಿನ್ನೆ ಕೂಡ ತಾವು ನೋಡಿದ್ರಿ, ಡಿ ಸಿ ಮತ್ತು ನಮ್ಮ ಜಿಲ್ಲಾ ಮಂತ್ರಿಗಳ ಅಧ್ಯಕ್ಷತೆಯಲ್ಲಿ ಒಂದು ಮೀಟಿಂಗ್ ಆಯಿತು. ಅದಕ್ಕಿಂತ ಮುಂಚೆ ಹಲವಾರು ಬಾರಿ ಮಾನ್ಯ ಸ್ಥಳೀಯ ಶಾಸಕರು ಜೊತೆ ಮೀಟಿಂಗ್ ಆಗಿದೆ. ಅದನ್ನು ಹೊರತುಪಡಿಸಿ ನಮ್ಮ ಇಲಾಖಾ ಮಟ್ಟದಲ್ಲಿ ಕೂಡ ಹಲವಾರು ಸಭೆಗಳು ಆಗಿದ್ದಾವೆ. ಒಟ್ಟಿನಲ್ಲಿ ಏನು ಹತ್ತು ವರ್ಷದ ನಂತರ ಈ ನಮ್ಮ ಗ್ರಾಮ ದೇವತೆ ಜಾತ್ರೆ ಆಗ್ತಾ ಇದೆ, ಅದು ಸಾರ್ವಜನಿಕರಿಗೆ ಅನುಕೂಲ ಆಗುವ ನಿಟ್ಟಿನಲ್ಲಿ ಎಲ್ಲ ವ್ಯವಸ್ಥೆಯನ್ನು ಕೂಡ ನಾವು ಮಾಡ್ಕೊಂಡಿದ್ದೀವಿ. ಕೊನೆಯ ಹಂತವಾಗಿ ಇವತ್ತಿನ ದಿವಸ ನಾವು ಎಂಟೈರ್ ರಥೋತ್ಸವ, ದೇವಿ ಮೆರವಣಿಗೆ ಹಾದಿ, ಹೊನ್ನಾಟದ ಹಾದಿ, ಇಲ್ಲೆಲ್ಲ ಕೂಡ ನಾವು ಎಲ್ಲ ಅಧಿಕಾರಿಗಳು ತಾವು ನೋಡಿದ್ರಿ, ಕಾಲ್ನಡಿಗೆಯಿಂದ ನೋಡ್ಕೊಂಡು ನಡೆದು ಎಲ್ಲೆಲ್ಲಿ ಸಣ್ಣ ಪುಟ್ಟ ನ್ಯೂನತೆಗಳು ಇನ್ನೂ ಉಳ್ಕೊಂಡಿದೆಯೋ ಅದನ್ನು ಕೂಡ ಇವತ್ತಿನ ದಿವಸನೇ ಸರಿ ಮಾಡಲಿಕ್ಕೆ ಒಂದು ವ್ಯವಸ್ಥೆಯನ್ನು ಮಾಡ್ಕೊಂಡಿದ್ದೀವಿ. ಈ ಬಾರಿ ಕಳೆದ ಎಲ್ಲ ವರ್ಷಗಳಿಗಿಂತನೂ ಉತ್ತಮವಾಗಿ ಜಾತ್ರೆ ವ್ಯವಸ್ಥೆ ಆಗಿದೆ. ನ ಭೂತೋ ನ ಭವಿಷ್ಯತ್ ಅನ್ನೋ ರೀತಿಯಲ್ಲಿ ನಾವು ವ್ಯವಸ್ಥೆ ಮಾಡ್ಕೊಂಡಿದ್ದೀವಿ. ಸೊ ಒಟ್ಟಿನಲ್ಲಿ ಸಾರ್ವಜನಿಕರಿಗೆ ಅನುಕೂಲ ಆಗಲಿದೆ.
ಎಷ್ಟು ಜನ ಸಿಬ್ಬಂದಿಗಳು ಬರ್ಬೋದು?
ಇನ್ನು ಹೇಳಿ,
ಎಷ್ಟು ಜನ ಸಿಬ್ಬಂದಿಗಳು?
ನಾವು ಸಿಬ್ಬಂದಿಗಳ ನಂಬರ್ ಹೇಳಲ್ಲ, ಅದು ನಮಗೆ ಇಲಾಖೆಗೆ ಸಂಬಂಧಪಟ್ಟ ವಿಚಾರ, ಮತ್ತು ನಾವು ಸೀಕ್ರೆಟ್ ಕೂಡ ಇಡಬೇಕು. ಆದರೆ ಇಲ್ಲಿ ಸಾರ್ವಜನಿಕರ ಅನುಕೂಲ, ಭದ್ರತೆ, ಸುರಕ್ಷತೆ ದೃಷ್ಟಿಯಿಂದ ಏನು ಸಿಬ್ಬಂದಿನ ಹಾಕೋಬೇಕೋ ಅಷ್ಟು ಸೂಕ್ತ ಸಂದ ಬಂದೋಬಸ್ತನ್ನ ನಾವು ಮಾಡ್ಕೊಂಡಿದ್ದೀವಿ. ನಮಗೆ ಮುಖ್ಯವಾಗಿ ಇಂಥ ಒಂದು ಜಾತ್ರಾ ಸಂದರ್ಭದಲ್ಲಿ ನಮ್ಮ ಮುಖ್ಯವಾಗಿ ಇರತಕ್ಕಂಥದ್ದು ನಾಲ್ಕು ವಿಚಾರಗಳು. ಒಂದನೇದು ಸಂಚಾರ ವ್ಯವಸ್ಥೆ ಮತ್ತು ಅದಕ್ಕೆ ಸಂಬಂಧಪಟ್ಟಂಗೆ ಪಾರ್ಕಿಂಗ್. ಎರಡನೇದು, ಸಾರ್ವಜನಿಕರು ಬೇರೆ ಬೇರೆ ಕಡೆಯಿಂದ ಬಂದಿರ್ತಾರೆ, ಅವರಿಗೆ ಸೂಕ್ತವಾಗಿ ದರ್ಶನಕ್ಕೆ ವ್ಯವಸ್ಥೆಯನ್ನು ದೇವಸ್ಥಾನದ ಆಡಳಿತ ಮಂಡಳಿ, ತಾಲೂಕು ದಂಡಾಧಿಕಾರಿಗಳ ಸಹಯೋಗದೊಂದಿಗೆ ಮತ್ತು ನಮ್ಮ ನಗರಸಭೆ ಕಮಿಷನರ್ ಜೊತೆಗೆ ಹೊಂದಾಣಿಕೆ ಮಾಡಿಕೊಂಡು ಕೊಡೋಂಥದ್ದು. ಮೂರನೇದು, ಈ ಒಂದು ಇಷ್ಟು ಜನ ಸೇರ್ತಾರೆ ಅಂತಂತಂದರೆ ತಾವು ನೋಡಿದಿರಿ, ಇಲ್ಲಿ ಅಮ್ಯೂಸ್ಮೆಂಟ್ ಪಾರ್ಕ್ಸು, ಫುಡ್ ಸ್ಟಾಲ್ಸು ಎಲ್ಲ ಬರ್ತವೆ. ಆ ಒಂದು ಸಂದರ್ಭದಲ್ಲಿ ಮಹಿಳೆ ಮಕ್ಕಳ ರಕ್ಷಣೆ ಜೊತೆಗೆ ಕಳ್ಳಕಾಕರಿಂದ ಸಾರ್ವಜನಿಕರಿಗೆ ರಕ್ಷಣೆ ಮಾಡಲಿಕ್ಕೆ ಏನು ವ್ಯವಸ್ಥೆ ಬೇಕೋ ಅದಕ್ಕೆ ಸಿ ಸಿ ಟಿ ವಿ ಕೂಡ ಹಾಕೊಂಡಿದ್ದೀವಿ. ಮತ್ತು ನಗರದ ಹಲವಾರು ಕಡೆ ತಾವು ನೋಡಿದಿರಿ, ಈ ವಾಚ್ ಟವರ್ಸನ್ನು ನಾವು ಹಾಕೊಂಡಿದ್ದೀವಿ. ಮತ್ತು ಸೂಕ್ಷ್ಮವಾದ ಪ್ರದೇಶಗಳಲ್ಲಿ ನಾವು ಫೇಶಿಯಲ್ ರಿಕಗ್ನಿಷನ್ ಕ್ಯಾಮ್ರಾಗಳನ್ನ ಹಾಕ್ತೀವಿ. ಫೇಶಿಯಲ್ ರಿಕಗ್ನಿಷನ್ ಕ್ಯಾಮ್ರಾಗಳು ಅಂತಂದರೆ ನಮ್ಮ ಹತ್ರ ಪೊಲೀಸರ ಹತ್ರ ಆಲ್ರೆಡಿ ಒಂದು ಡಾಟಾಬೇಸ್ ಇರುತ್ತೆ, ಯಾರು ಕಳ್ಳರು, ಯಾರು ಕಾಕರು, ಬೇರೆ ಬೇರೆ ಜಿಲ್ಲೆಗಳಿಂದ ಬರೋಂಥವ್ರು, ಇಂಥ ಡಾಟಾಬೇಸನ್ನು ಅಲ್ಲಿ ಆಲ್ರೆಡಿ ಅಪ್ಲೋಡ್ ಮಾಡಿರ್ತೀವಿ. ನಮ್ಮ ಡಾಟಾಬೇಸಲ್ಲಿರ್ತಕ್ಕಂಥ ಯಾವುದೇ ಅಪರಾಧಿಗಳು ಇಲ್ಲಿ ಕಂಡು ಬಂದರೆ ಅವರ ಮುಖಚಹರೆಯನ್ನು ಗುರುತಿಸಿ ತಕ್ಷಣ ನಮಗೆ ಅಲರ್ಟ್ ಕೊಡುತ್ತೆ. ಅಂಥ ವ್ಯಕ್ತಿಗಳನ್ನ ಇಮಿಡಿಯೇಟ್ಲಿ ನಮ್ಮ ತಂಡದವರು, ಎಲ್ಲ ಕಡೆ ತಂಡದವರು ಇರ್ತಾರೆ, ಅವರು ಅವ್ರನ್ನ ಸೆಕ್ಯೂರ್ ಮಾಡಿಕೊಂಡು ಮುಂದಿನ ವಿಚಾರಣೆಗೆ ಕರ್ಕೊಂಡು ಹೋಗ್ತೀವಿ. ಇನ್ನು ನಾನು ಮೊದಲನೇ ಪಾಯಿಂಟ್ ಹೇಳಿದೆ, ಸಂಚಾರ ನಿರ್ವಹಣೆ ಮತ್ತು ಪಾರ್ಕಿಂಗ್ ವ್ಯವಸ್ಥೆ ಅಂತ ಹೇಳಿ. ತಮಗೆ ಗೊತ್ತಿರೋ ಹಾಗೆ ಈ ನಮ್ಮ ನಗರದ ಗ್ರಾಮ ದೇವತೆ ಜಾತ್ರೆಗೆ ಈ ನೆಕ್ಸ್ಟ್ ಒಂದು ಒಂಬತ್ತು ದಿವಸಗಳಲ್ಲಿ ಸುಮಾರು ಹತ್ತರಿಂದ ಹದಿನೈದು ಲಕ್ಷ ಜನ ಬರ್ತಾರೆ. ಇದು ಬೆಳೀತಾ ಇರತಕ್ಕಂಥ ನಗರ, ಇದಕ್ಕೆ ತನ್ನದೇ ಆದ ಒಂದು ಕೆಪಾಸಿಟಿ ಇರುತ್ತೆ, ಎಷ್ಟು ಜನರನ್ನ ಎಷ್ಟು ವೆಹಿಕಲ್ಗಳನ್ನು ತಗೊಳ್ಳಿಕ್ಕೆ ಸಾಧ್ಯತೆ ಅಂತ ಹೇಳಿ. ಅದನ್ನೆಲ್ಲ ಗಮನದಲ್ಲಿಟ್ಕೊಂಡು ನಾವು ಎ ಪಿ ಎಮ್ ಸಿ ಹತ್ರ, ಎ ಪಿ ಎಮ್ ಸಿ ಒಳಗಡೆ ಮತ್ತು ಅದರ ಎದುರುಗಡೆ ಬೆಲ್ಲದನ್ನುವಂಥ ಒಂದು ಪ್ರೈವೇಟ್ ವ್ಯಕ್ತಿಯವ್ರದ್ದು ಸುಮಾರು ನಾಲ್ಕು ಎಕರೆ ಜಾಗವನ್ನು ತೆಗೆದುಕೊಂಡು ಅದನ್ನು ಪಾರ್ಕಿಂಗ್ ಆಗಿ ನೆಲವನ್ನು ಸಮತಟ್ಟುಗೊಳಿಸಿ ಅಲ್ಲಿ ಇವತ್ತು ಮಾರ್ಕಿಂಗ್ ಕೂಡ ಆಗುತ್ತೆ. ಸುವ್ಯವಸ್ಥಿತವಾಗಿ ಪಾರ್ಕಿಂಗ್ ಮಾಡಲಿಕ್ಕೆ ವ್ಯವಸ್ಥೆ ಮಾಡ್ಕೊಂಡಿದ್ದೀವಿ. ಬೆಲ್ಲದ ಪಾರ್ಕಿಂಗಲ್ಲಿ four wheelers, A P M ಸಿಯಲ್ಲಿ ಹೆವಿ ವೆಹಿಕಲ್ಸು ಮತ್ತು ಅಲ್ಲಿ ಒಂದು ಟೆಂಪ್ರರಿ ಬಸ್ ನಿಲ್ದಾಣವನ್ನು ಕೂಡ ಶುರು ಮಾಡ್ತಾ ಇದ್ದೀವಿ. ನಗರದ ಒಳಗಡೆ ಯಾವುದೇ ಹೆವಿ ವೆಹಿಕಲ್ಸನ್ನು ನಾವು ಅಲೋ ಮಾಡಲ್ಲ, including K S R T C buses. ಎಲ್ಲ ಬಸ್ಗಳು ಅಲ್ಲಿ ಎ ಪಿ ಎಮ್ ಸಿಲಿ ಇರ್ತಕ್ಕಂಥ ಟೆಂಪ್ರರಿ ಬಸ್ ಸ್ಟ್ಯಾಂಡಿಗೆ ಬರಬೇಕು, ಅಲ್ಲಿಂದಲೇ ಇಳಿಸಿ ಹೋಗಬೇಕು. ಅಲ್ಲಿ ಎಲ್ಲ ಕಡೆ ಕೂಡ ನಾವು ಎಲ್ಲೆಲ್ಲಿ ನಮ್ಮ ಪಾರ್ಕಿಂಗ್ ವ್ಯವಸ್ಥೆ ಇದೆಯೋ ಅಲ್ಲಿ ನಾವು ಒಂದು ಟೆಂಪ್ರರಿ ಆಟೋ ಸ್ಟ್ಯಾಂಡ್ ಕೂಡ ಮಾಡ್ತಾ ಇದ್ದೀವಿ. ಮತ್ತು ಅಲ್ಲೆಲ್ಲ ಕೂಡ ನಾವು ಒಂದು ಮಿನಿ ಬಸ್ಗಳ ವ್ಯವಸ್ಥೆ ಮಾಡ್ಕೋತಾ ಇದ್ದೀವಿ, ಒಂದು ಫಿಕ್ಸ್ಡ್ ರೇಟಲ್ಲಿ ಸಾರ್ವಜನಿಕರಿಗೆ ಅನುಕೂಲ ಆಗೋ ನಿಟ್ಟಿನಲ್ಲಿ. ಮತ್ತು ಈವನ್ ಆಟೋಗಳದ್ದು ಇಂದ ಜನರಿಗೆ ತೊಂದರೆ ಆಗಬಾರ್ದು ಅಂತ ಹೇಳಿ ಆಟೋಗಳಿಗೆ ಕೂಡ ಒಂದು ದರವನ್ನು ನಿಗದಿ ಮಾಡಲಿಕ್ಕೆ ಪ್ರಯತ್ನ ಮಾಡ್ತೀವಿ. ಆ ದರ ನಿಗದಿ ಮಾಡೋದು ಉಳಿದ ದಿನಗಳಿಗಿಂತ ಸ್ವಲ್ಪ ಹೆಚ್ಚಿಗಿರುತ್ತೆ, ಯಾಕಂದರೆ ಅವರು ಸ್ವಲ್ಪ ಜಾಸ್ತಿ ಕೆಲಸ ಮಾಡ್ತಾರೆ. ಆದರೆ ಅದಕ್ಕೊಂದು ನಿಯಂತ್ರಣ ಕೂಡ ಇರಬೇಕು, ಎಲ್ಲೇ ಮೀರಿ ಅವರು ಚಾರ್ಜ್ ಮಾಡಬಾರ್ದು ಅನ್ನೋ ನಿಟ್ಟಿನಲ್ಲಿ. ಇದ್ರ ಜೊತೆಗೆ ಮುಂದೆ ಶೂನ್ಯ ಮಠದ ಒಳಗಡೆ ಕೂಡ ಸುಮಾರು ಐದು ಎಕರೆ ಜಾಗ ಇದೆ, ಅಲ್ಲೂ ಕೂಡ ನಾವು ಫೋರ್ ವೀಲರ್ಸ್ ಪಾರ್ಕಿಂಗ್ ವ್ಯವಸ್ಥೆ ಮಾಡ್ಕೋತೀವಿ. ತಮಗೆ ಗೊತ್ತಿದೆ ಯಾವ ಕಾಲೇಜ್ ಅದು, ಇನ್ನೊಂದು ಅಂಗಡಿ ಕಾಲೇಜಲ್ಲಿ ಟೂ ವೀಲರ್ಸ್ ಪಾರ್ಕಿಂಗ್, ಒಂದು ಕಡೆ ಎಂಟ್ರಿ ಇದೆ, ಒಂದು ಕಡೆ ಎಕ್ಸಿಟ್ ಇದೆ. ತಮ್ಗೆ ಗೊತ್ತಿದೆ, ಅಲ್ಲಿಂದ ಹಳೆ ದೇವಸ್ಥಾನ ಲಕ್ಷ್ಮೀ ದೇವಸ್ಥಾನ ಭಾಳ ಹತ್ತಿರ ಇದೆ. ಅಲ್ಲಿಂದ ಏಕಮುಖವಾಗಿ ಜನರು ನಡಿಗೆಯಿಂದ ದೇವಸ್ಥಾನಕ್ಕೆ ಹೋಗಿ ದರ್ಶನ ತೆಗೆದುಕೊಂಡು ಮತ್ತೊಂದು ಭಾಗದಿಂದ ಹೊರಗಡೆ ಬರಬೇಕು. ಸೊ ಹಾಗಾಗಿ ವ್ಯವಸ್ಥಿತವಾಗಿ ಅಲ್ಲಿ ದರ್ಶನ ಆಗುತ್ತೆ. ಆಮೇಲೆ ರಥೋತ್ಸವ ಬೀದಿ, ಹೊನ್ನಾಟದ್ದು ಮತ್ತು ದೇವಿ ಮೆರವಣಿಗೆದು ಇಲ್ಲೆಲ್ಲ ಕಡೆ ವ್ಯವಸ್ಥೆ ಮಾಡ್ಕೊಂಡಿವಿ. ಇನ್ನು ಅಂಬಿಗೇರಿ ಓಣಿಯಲ್ಲಿ ಏನು ಬೆಳಗಿನ ಜಾವ ನಮ್ಮ ಹೆಣ್ಮಕ್ಳು ನದಿ ಪಾತ್ರಕ್ಕೆ ಹೋಗ್ಬಿಟ್ಟು ಅಲ್ಲಿ ಸ್ನಾನ ಮಾಡ್ಕೊಂಡು ಬರ್ತಾರೆ, ಅಲ್ಲೂ ಕೂಡ ಒಂದು ವಿಶೇಷ ಮಹಿಳಾ ಪಡೆಯನ್ನು ನಿಯೋಜನೆ ಮಾಡಿದ್ದೀವಿ. ಮತ್ತು ನಾವು ಕಮಿಷನರ್ ಜೊತೆ ಸೇರಿಕೊಂಡು ಅಲ್ಲಿ ನದಿ ಒಳಗಡೆ ಯಾರೂ ಪ್ರಾಣಾಪಾಯಕ್ಕೆ ಈಡಾಗಬಾರ್ದು ಅಂತ ಒಂದು ಬ್ಯಾರಿಕೇಡ್ ವ್ಯವಸ್ಥೆ ಮತ್ತು ರೋಪ್ ವ್ಯವಸ್ಥೆಯನ್ನು ಮಾಡಿಕೊಂಡು, ಇದ್ರ ಜೊತೆಗೆ ನಮ್ಮ ರಾಜ್ಯ ವಿಪತ್ತು ಪಡೆ ನಿರ್ವಹಣಾ ತಂಡದ ಏನು ಒಂದು ತುಕಡಿ ನಮ್ಮಲ್ಲಿದೆ, ಅದನ್ನು ಇಲ್ಲೇ ನೇಮಕ ಮಾಡ್ಕೊಂಡಿದ್ದೀವಿ. ಒಂದು ಜಿಲ್ಲೆಯಲ್ಲಿ ಒಂದು ವಿಶೇಷ ರಕ್ಷಣಾ ಕಾರ್ಯಾಚರಣೆ ತಂಡ ಇದೆ, ಎಚ್ ಇ ಆರ್ ಎಫ್ ಅಂತ, ಬೆಳಗಾವಿ ನಗರದಲ್ಲಿ. ಅವರ ಹತ್ತು ನುರಿತಗಾರರು ನುರಿತ ಈಜುಗಾರರ ತಂಡವನ್ನು ಇಲ್ಲಿ ಸೇರಿಸ್ಕೊಂಡಿದ್ದೀವಿ. ಮತ್ತು ಗೋಕಾಕ್ ನಗರದ ಅಕ್ಕಪಕ್ಕ ಇರ್ತಕ್ಕಂಥ ಹಳ್ಳಿಗಳಿರ್ತಕ್ಕಂಥ ನುರಿತ ಈಜುಗಾರನು ಕೂಡ ನೇಮಕ ಮಾಡ್ಕೊಂಡಿದ್ದೀವಿ. ಇದ್ರ ಜೊತೆಗೆ ನಮ್ಮ ಲೈಫ್ ಜಾಕೆಟ್ಸ್ ಇದೆ, ಲೈಫ್ ಬಯೋಸ್ ಕೊಟ್ಟಿದ್ದೀವಿ, ರೋಪ್ಸ್ ಕೊಟ್ಟಿದ್ದೀವಿ. ಸೊ ಯಾರಾದರೂ ಅಪ್ಪಿತಪ್ಪಿ ನೀರಲ್ಲಿ ಹರಿದು ಹೋಗುವಂಥ ಸಂದರ್ಭ ಬಂದರೆ ರಕ್ಷಣೆಗೆ ಏನೇನು ಮಾಡ್ಕೋಬೇಕು ಎಲ್ಲ ಕ್ರಮಗಳನ್ನು ಕೂಡ ನಾವು ತೆಗೆದುಕೊಂಡಿದ್ದೀವಿ. ಇನ್ನು ಮುಂದೆ ಹೊರನಾಟದ ದಿವಸ ಈಗ ತಮಗೆ ಗೊತ್ತಾಗಿರ್ಬೋದು, ಈ ಸತಿ ಭಂಡಾರವನ್ನು ಉಪಯೋಗ ಮಾಡಬಾರ್ದು ಅಂತ ಒಂದು ಸಮಿತಿಯವರು ತೀರ್ಮಾನ ಮಾಡಿದ್ದಾರೆ. ಅದಕ್ಕೆ ಬದ್ಧವಾಗಿ ನಾವು ವ್ಯವಸ್ಥೆಯನ್ನು ಮಾಡಿಕೊಂಡಿದ್ದೀವಿ. ತದನಂತರ ಇಲ್ಲಿ ಅಮ್ಯೂಸ್ಮೆಂಟ್ ಪಾರ್ಕಿಂಗ್ ಸಂದರ್ಭದಲ್ಲಿ ಜನಜಂಗುಳಿ ಈಡಾಗಿ ಜನಜಂಗುಳಿ ಆಗಿಬಿಟ್ಟು ಅಲ್ಲಿ ಯಾವುದೇ ಕಾಲ್ತುಳಿತದ ಪ್ರಕರಣ ಸಂದರ್ಭ ಎದುರಾಗಬಾರ್ದು ಅಂತ ಹೇಳಿ ಸಾಕಷ್ಟು ವಿಶಾಲ ಪ್ರದೇಶವನ್ನು ನಾವು ಖಾಲಿ ಇಟ್ಕೊಂಡಿದ್ದೀವಿ. ಹಾಗಾಗಿ ಜನರು ಅಲ್ಲಿ ಎಂಜಾಯ್ ಮಾಡಲಿಕ್ಕೂ ಆಗುತ್ತೆ ಮತ್ತು ಆರಾಮವಾಗಿ ಓಡಾಡಲಿಕ್ಕೂ ಕೂಡ ಆಗುತ್ತೆ. ಜೊತೆಗೆ ಎಮರ್ಜೆನ್ಸಿ ಸಂದರ್ಭದಲ್ಲಿ ಅಲ್ಲಿ ವಿಶೇಷವಾಗಿ ಎಂಟ್ರಿ ಎಕ್ಸಿಟನ್ನು ಹೊರತುಪಡಿಸಿ ಎರಡು ಎಕ್ಸಿಟ್ಗಳನ್ನು ಕೂಡ ಮಾಡ್ಕೊಂಡಿದ್ದೀವಿ. ಇದಕ್ಕೆ ಪೂರಕವಾಗಿ ಅದರ ಸುರಕ್ಷತೆಯ ದೃಷ್ಟಿಯಿಂದ ಪಿ ಡಬ್ಲ್ಯೂ ಡಿ ಅವರು ಅದನ್ನು ಸರಿ ಇದೆಯಲ್ಲ ಅಂತ ಸರ್ಟಿಫೈ ಮಾಡ್ತಾರೆ. ಜೊತೆಗೆ ಇವೆಲ್ಲವೂ ಕೂಡ ಕರೆಂಟ್ ಮೇಲೆ ನಡೆಯೋದ್ರಿಂದ ಹೆಸ್ಕಾಮ್ನವರು ಕೂಡ ಅದರ ಸರ್ಟಿಫಿಕೇಷನ್ನ ನಮಗೆ ಮಾಡಿಕೊಡ್ತಾರೆ. ತದನಂತರ ಈಗ ಇಲ್ಲೇ ಪಕ್ಕದಲ್ಲೇ ನಮ್ಮ ಪೊಲೀಸ್ ಜಾಗ ಕೂಡ ಇರೋದ್ರಿಂದ ಅಲ್ಲೂ ಕೂಡ ಯಾವುದಾದ್ರೂ ಫುಡ್ ಸ್ಟಾಲ್ಸ್ ಆಗಿರ್ಬೋದು, ಇತರ ಜನರಿಗೆ ಅನುಕೂಲ ಆಗೋ ನಿಟ್ಟಲ್ಲಿ ಏನಾದರೂ ಇದು ವ್ಯವಸ್ಥೆ ಮಾಡಬೇಕಿದ್ರೆ ಅದಕ್ಕೂ ಕೂಡ ವ್ಯವಸ್ಥೆ ಮಾಡ್ತದೆ. ಮತ್ತು ನಗರದ ಹಲವಾರು ಕಡೆ ಟೆಂಪರರಿ ಟಾಯ್ಲೆ ಟಾಯ್ಲೆಟ್ ವ್ಯವಸ್ಥೆಯನ್ನು ಮಾಡ್ಕೊಂಡಿದ್ದಾರೆ. ಅದನ್ನು ಮತ್ತಷ್ಟು ವ್ಯವಸ್ಥಿತವಾಗಿ ಅವರು ಮಾಡ್ಕೋತಾರೆ. ಮತ್ತು ಅದರದ್ದು ರೆಗ್ಯುಲರ್ ಕ್ಲೀನಿಂಗಿಗೆ ಕೂಡ ಟೀಮ್ಗಳನ್ನ ನೇಮಿಸ್ಕೊಂಡಿದ್ದಾರೆ. ಇದರ ಜೊತೆಗೆ ನಮ್ಮ ಪೊಲೀಸ್ ವತಿಯಿಂದ ದೇವಸ್ಥಾನದ ಎರಡೂ ಹಳೆ ದೇವಸ್ಥಾನ ಹಳೆ ಮತ್ತು ಹೊಸ ದೇವಸ್ಥಾನದ ಎದುರುಗಡೆ ಮತ್ತು ಬೇರೆ ಬೇರೆ ಸ್ಥಳಗಳಲ್ಲಿ ನಾವು ನಮ್ಮ ಪೊಲೀಸ್ ಔಟ್ಪೋಸ್ಟನ್ನು ಸಹಾಯ ಕೇಂದ್ರವನ್ನು ಸ್ಥಾಪನೆ ಮಾಡ್ಕೊಂಡಿದ್ದೀವಿ. ಈ ಸಹಾಯ ಕೇಂದ್ರ ಏನಿದೆಯಲ್ಲ, ಇದು ನಮ್ಮ ಇಲಾಖೆಗಳ ನಡುವೆ ಸಮನ್ವಯ ಕೇಂದ್ರ ಕೂಡ ಆಗಲಿದೆ. ಇದ್ರ ಜೊತೆಗೆ ಹೆಚ್ಚುವರಿಯಾಗಿ ನಮ್ಮ ತಾಲೂಕು ದಂಡಾಧಿಕಾರಿಗಳ ಕಚೇರಿಯಲ್ಲಿಯೂ ಕೂಡ ನಾವೊಂದು ಕಂಟ್ರೋಲ್ ರೂಮನ್ನು ಸ್ಥಾಪನೆ ಮಾಡಿಕೊಂಡು ಅಲ್ಲಿ ಎಲ್ಲ ಡಿಪಾರ್ಟ್ಮೆಂಟ್ಗಳ ಅಧಿಕಾರಿಗಳನ್ನ ನೇಮಿಸಿ ಸಮನ್ವಯಕ್ಕೆ ಯಾವುದೇ ಕೊರತೆ ಆಗದೇ ಇರೋ ನಿಟ್ಟಿನಲ್ಲಿ ವ್ಯವಸ್ಥೆಯನ್ನು ಮಾಡ್ಕೊಂಡಿದ್ದೀವಿ. ಒಟ್ಟಿನಲ್ಲಿ ನಮ್ಮ ಜಿಲ್ಲಾಡಳಿತ, ಪೊಲೀಸ್ ಇಲಾಖೆ ಮತ್ತು ಎಲ್ಲ ಇಲಾಖೆಗಳು ಈ ಗ್ರಾಮ ದೇವತೆ ಜಾತ್ರೆ ಏನು ಹತ್ತು ವರ್ಷದ ನಂತರ ಆಗ್ತಾಯಿದೆ, ಇದನ್ನು ಒಂದು ನಮ್ಮ ಹೆಮ್ಮೆಯ ಪ್ರತೀಕವಾಗಿ ಪರಿಗಣಿಸಿ ಎಲ್ಲ ವ್ಯವಸ್ಥೆಯನ್ನು ನಾವು ಮಾಡ್ಕೊಂಡಿದ್ದೀವಿ. Thank you.